ವಯನಾಡಿನಲ್ಲಿ ಇತ್ತೀಚೆಗೆ ಸಂಭವಿಸಿದ ನೈಸರ್ಗಿಕ ವಿಕೋಪವು ಪಶ್ಚಿಮ ಘಟ್ಟಗಳಲ್ಲಿ ಅನಿರ್ಬಂಧಿತ ಅಭಿವೃದ್ಧಿಯಿಂದಾಗಿರುವ ಸಮಸ್ಯೆಗಳನ್ನು ಎತ್ತಿ ಹೇಳಿದೆ. ಪರಿಸರವಾದಿಗಳ ಎಚ್ಚರಿಕೆಗೆ ಗಮನಹರಿಸದಿರುವುದು ವಿಕೋಪಕ್ಕೆ ನಾಂದಿ ಹಾಡಿದಂತಾಗಿದೆ. ಅಭಿವೃದ್ಧಿ ಮತ್ತು ಆಧುನೀಕರಣದ ಹೆಸರಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರಕೃತಿಯನ್ನು ವಿವೇಚನಾರಹಿತವಾಗಿ ಶೋಷಣೆ ಮಾಡುತ್ತಿವೆ ಎಂದು ಸಿಪಿಐಎಂಎಲ್ ಮಾಸ್ ಲೈನ್ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಪ್ರದೀಪ್ ಸಿಂಹ ಠಾಕೂರ್ Madikeri ಯಲ್ಲಿ ಆರೋಪಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, Kodagu ಜಿಲ್ಲೆ ಕೂಡ ವೈನಾಡ್ ದುರಂತದ ಕೇಂದ್ರ ಬಿಂದುವಿಗೆ ಬಹಳ ಹತ್ತಿರದಲ್ಲಿದ್ದು, ಸರ್ಕಾರಗಳು ಸಾಕಷ್ಟು ಸಮಂಜಸವಾದ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ಚುನಾಯಿತ ಕಾಂಗ್ರೆಸ್ ಸರ್ಕಾರವನ್ನು ವಾಮಮಾರ್ಗದಿಂದ ಕಿತ್ತೊಗೆಯಲು ಆರ್ಎಸ್ಎಸ್ ಮತ್ತು ಬಿಜೆಪಿ ಪ್ರಯತ್ನಿಸುತ್ತಿದ್ದು, ಇವರಿಗೆ ಜನಾದೇಶದ ಮೇಲೆ ಗೌರವವಿಲ್ಲ ಎಂಬುದು ಸ್ಫಟಿಕದಷ್ಟೇ ಸತ್ಯ. ಪ್ರಜ್ಞಾಪೂರ್ವಕ ಪ್ರಜಾಪ್ರಭುತ್ವವನ್ನು ಪ್ರೀತಿಸುವ ಕರ್ನಾಟಕದ ಜನರು ಮೋದಿ ಶಾ ಆಡಳಿತದ ಫ್ಯಾಸಿಸ್ಟ್ ಸಿದ್ಧಾಂತವನ್ನು ಸೋಲಿಸುತ್ತಾರೆ ಎಂದು ಠಾಕೂರ್ ಭವಿಷ್ಯ ನುಡಿದರು. ಇದೇ ಸಮಯದಲ್ಲಿ ಜನವಿರೋಧಿ ನೀತಿಗಳನ್ನು ಅನುಸರಿಸುವ ಮೂಲಕ ಸಿದ್ದರಾಮಯ್ಯ ಸರ್ಕಾರವು ಅಸ್ಥಿರಗೊಳ್ಳುವಲ್ಲಿ ಆರ್ಎಸ್ಎಸ್ ಬಿಜೆಪಿಗೆ ಅನುವು ಮಾಡಿಕೊಡುತ್ತಿದೆ ಎಂದು ಆರೋಪಿಸಿದರು.
Destroying nature. Stop it. So we demanded that central government and state government abide by the recommendation of the expert committee, stop all type of development and modernization in the Western Ghat areas, and compensation and rehabilitation. We have also said in our press note, that is, we have written it. Our concern is this, that as Kodagu is just adjacent to Wayanad. So if we don't take care enough, so it will be problem in future. So this is point number one. Point number two, that we have our state committee meeting. We have a 2-day state committee, Karnataka State Committee, and Comrade Pujar is our state secretary, and Comrade Nirvanappa is our secretariat member and Kodagu district secretary. So in the state committee, with many topics are there, but one thing is there, that now there is a going on that BJP is trying to destabilize the elected government of Congress in the name of Lotus Operation. In the name of Lotus Operation, BJP is trying to destabilize the present elected government of the Congress.
By the method of bribery. Now they want to pay each and every Congress MLA up to 100 crores. It is in the news, and your friends have published all these things. So that's a dangerous thing is going on. That BJP in the name of one nation, one party, one leader, are trying to form a certain atmosphere when there will be no non-BJP government. So that's a very serious thing, and we strongly oppose this type of lotus operation. It is nothing but negation of the people's mandate.
APMC ತಿದ್ದುಪಡಿ ಕಾಯ್ದೆ, ಹೊಸ ಭೂ ಸುಧಾರಣಾ ಕಾಯ್ದೆ, ರೈತರು ಮಾತ್ರ ಭೂಮಿ ಖರೀದಿಸುವ ಕಾಯ್ದೆ ಇತ್ಯಾದಿಗಳನ್ನು ಹಿಂದಿನ ಸರ್ಕಾರ ತೆಗೆದುಹಾಕಿದ್ದರಿಂದ ಇಂದು ರಾಜ್ಯಾದ್ಯಂತ ಸಾವಿರಾರು ಎಕರೆ ಭೂಮಿ ಉಳ್ಳವರ ಪಾಲಾಗುತ್ತಿದೆ. ಆದರೆ ಈ ಕಾಯ್ದೆಗಳನ್ನು ಮರುಜಾರಿಗೊಳಿಸುವಲ್ಲಿ ಭರವಸೆ ನೀಡಿದ್ದ ಸಿದ್ದರಾಮಯ್ಯ ಸರ್ಕಾರ ಮೌನವಾಗಿದೆ ಎಂದು ಪಕ್ಷದ ರಾಜ್ಯ ಸಮಿತಿ ಕಾರ್ಯದರ್ಶಿ ಡಿಎಚ್ ಪೂಜಾರ್ ಆರೋಪಿಸಿದರು. ರಾಜ್ಯದಲ್ಲಿರುವ ಲಕ್ಷಾಂತರ ಎಕರೆ ಭೂಮಿಯನ್ನು ಬಡವರಿಗೆ ಹಂಚಬೇಕು, ಅರಣ್ಯ ಹಕ್ಕು ಕಾಯ್ದೆಯನ್ನು ಪರಿಪೂರ್ಣವಾಗಿ ಜಾರಿ ಮಾಡಬೇಕೆಂದು ಪೂಜಾರ್ ಒತ್ತಾಯಿಸಿದರು.
ಈಗಿನ ಸಿದ್ದರಾಮಯ್ಯ ಸರ್ಕಾರ ಕೂಡ ಇಲ್ಲಿ ಪಾಲಿಸಿ ವಿಷಯದಲ್ಲಿ ಬಿಜೆಪಿಯ ಪಾಲಿಸಿಗಳನ್ನು ಕೂಡ ಅದು ಮುಂದುವರಿಸ್ತಾ ಇದೆ. ಅದರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಇವತ್ತು ಯಡಿಯೂರಪ್ಪ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 2019ರಲ್ಲಿ APMC ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತಂದರು ಮತ್ತು ಈ ಹೊಸ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ತಗೊಂಡು ಬಂದರು. ಅದರಲ್ಲಿ ಮುಖ್ಯವಾಗಿ 79A, B, C ಇದನ್ನೆಲ್ಲ ತೆಗೆದಾಕಿದ್ರು. 79A ರೈತರು ಮಾತ್ರ ಭೂಮಿ ಖರೀದಿ ಮಾಡ್ಬೇಕಂತಕ್ಕಂಥದ್ದು ಹೇಳ್ತಾ ಇದೆ. 79B ಕೃಷಿಯೇತರ ಆದಾಯ ಇಂತಿಷ್ಟೇ ಇರಬೇಕಂತಕ್ಕಂಥದ್ದು ಹೇಳ್ತಾ ಇದೆ. 79C ಒಬ್ಬ ರೈತ ಅಥವಾ ಒಂದು ಕುಟುಂಬ ಇಷ್ಟೇ ಭೂಮಿ ತಗೋಬೇಕಂತಕ್ಕಂಥ ಕಂಡೀಷನ್ಸ್ ಇತ್ತು. ಯಡಿಯೂರಪ್ಪ ಗೌರ್ಮೆಂಟ್ ಆ ಎಲ್ಲವನ್ನು ಕಾಯ್ದೆಯನ್ನು ತೆಗೆದಾಕಿಬಿಟ್ರು. ಯಾರು ಎಷ್ಟು ಬೇಕಷ್ಟನ್ನೇ ಭೂಮಿ ಖರೀದಿ ಮಾಡ್ಬೋದು ಅಂತಕ್ಕಂಥ ಒಂದು ಕಾಯ್ದೆಯನ್ನು ಜಾರಿಗೊಳಿಸಿದ್ರು. ಅದಾದ ನಂತರ ಬೆಂಗಳೂರು ಒಳಗೊಂಡು ಇಡೀ ರಾಜ್ಯದಾದ್ಯಂತ ಕಾರ್ಪೊರೇಟ್ ಕಂಪನಿಗಳು ಎಲ್ಲಿ ಬೇಕಲ್ಲಿ ಭೂಮಿ ಖರೀದಿ ಮಾಡ್ತಾ ಇದ್ದಾವೆ, 100 ಎಕರೆ, 1000 ಎಕರೆ ಈ ರೀತಿ ಎಲ್ಲ. ಹಾಗಾಗಿ ನಾವು ಎಲೆಕ್ಷನ್ಗಿಂತ ಮುಂಚೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ಡಿಮ್ಯಾಂಡ್ ಮಾಡಿದ್ವಿ, ನೀವು ಅಧಿಕಾರಕ್ಕೆ ಬಂದ ತಕ್ಷಣನೇ ಇವೆರಡು ಕಾಯ್ದೆಗಳನ್ನು ವಾಪಸ್ ತೆಗಿಬೇಕಂತಕ್ಕಂಥದ್ದು. ಆದ್ರೆ ಇದುವರೆಗೆ ಕೂಡ ಆ ಎರಡು ಕಾಯ್ದೆಯನ್ನು ವಾಪಸ್ ತೆಗೆದಿಲ್ಲ ಸಿದ್ದರಾಮಯ್ಯ ಅವರು. ಆ ಕುರಿತು ನಮ್ಮ CPML, mass line ಮತ್ತು ಬೇರೆ ಬೇರೆ ಸಂಘಟನೆಗಳು ಹೋರಾಟವನ್ನು ಸಂಪೂರ್ಣವಾದಂಥ ಒಂದು ಈ ತಿದ್ದುಪಡಿ ಕಾಯ್ದೆ ವಾಪಸ್ ಪಡೆಯುವವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿತದ. ಜೊತೆಗೆ ಏನು ನಾವು Kodagu ಸೇರಿದಂತೆ ಇಡೀ ರಾಜ್ಯದಾದ್ಯಂತ ಲಕ್ಷಾಂತರ ಎಕರೆ ಸರ್ಕಾರಿ ಭೂಮಿ ಏನಿದೆ, ಆ ಭೂಮಿನ ಬಡವರಿಗೆ ಹಂಚ್ಬೇಕಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್ ಇದೆ. ಫಾರಂ ನಂಬರ್ 57 ಅರ್ಜಿ ಹಾಕಿರ್ತಕ್ಕಂಥವ್ರು, ಅರಣ್ಯ ಭೂಮಿನ ಸಾಗುವಳಿ ಮಾಡ್ತಕ್ಕಂಥವ್ರು ಮತ್ತು ಏನು ಇವತ್ತು ಅರಣ್ಯ ಹಕ್ಕು ಕಾಯ್ದೆ 2005ರ ಪ್ರಕಾರ ಏನು ಅಂದಿದೆ ಆ ಪ್ರಕಾರ ಹಂಚ್ಬೇಕಂತಕ್ಕಂಥ ಡಿಮ್ಯಾಂಡ್ ಏನಿದೆ, ಇವತ್ತಿಗೆ ಕೂಡ ಆ ಡಿಮ್ಯಾಂಡು ಏನಂತಂದ್ರೆ ಸಮಸ್ಯೆ ಬಗೆಹರಿದಿಲ್ಲ, ಅದನ್ನು ಕೂಡ ನಾವು ಮಾಡ್ಬೇಕಂತಕ್ಕಂಥದ್ದು.
ಪಕ್ಷದ ಜಿಲ್ಲಾ ಸಮಿತಿ ಮುಖಂಡ ಡಿಎಸ್ ನಿರ್ವಾಣಪ್ಪ ಮಾತನಾಡಿ, ವೈನಾಡಿನ ದುರಂತದ ಹೆಸರಿನಲ್ಲಿ ರಾಜ್ಯ ಸರ್ಕಾರವು ಬಡವರ ಭೂಮಿಯ ಮೇಲೆ ಕಣ್ಣು ಹಾಕಿದೆ ಎಂದು ಆರೋಪಿಸಿದರು. ಸಾವಿರಾರು ಎಕರೆ ಒತ್ತುವರಿ ಮಾಡಿಕೊಂಡ ಪ್ರಕರಣಗಳಲ್ಲಿ ಕೈ ಹಾಕಲು ಸರ್ಕಾರಕ್ಕೆ ಧೈರ್ಯವಿಲ್ಲ ಎಂದ ಅವರು, ಕೊಡಗಿನಲ್ಲೂ ಕೆಲವು ಎಸ್ಟೇಟ್ಗಳು ಸಾವಿರಾರು ಎಕರೆ ಒತ್ತುವರಿ ಮಾಡಿಕೊಂಡಿವೆ ಎಂದು ಆರೋಪಿಸಿದರು.
ಅದು ಕೂಡ ಟಾಟಾ ಕಂಪನಿ ಎಸ್ಟೇಟು ಏನು ಸರ್ಕಾರದ ಈ ಏನು ಭೂಮಿತಿ ಕಾಯ್ದೆ ಒಳಗಡೆ ಇನ್ನೂ ಕೂಡ ಸೇರೇ ಇಲ್ಲ. ಇವತ್ತು ಕೂಡ ರಾಜರ ಆಡಳಿತದಲ್ಲಿ ಏನು ಲೀಸಿಗೆ ಕೊಟ್ಟಿದ್ರು, ಅದೇ ಲೀಸನ್ನು ಕಂಟಿನ್ಯೂ ಮಾಡ್ತಕ್ಕಂಥದ್ದು ಮುಂದುವರೆದಿದೆ. ಇದು ನಿಲ್ಲಬೇಕು. ಇವತ್ತು ನೀವು ಟಾಟಾ ಎಸ್ಟೇಟನ್ನ ಸುತ್ತಮುತ್ತ ನೀವು ಅಳತೆ ಮಾಡಿದ್ರೆ ಸಾವಿರಾರು ಎಕರೆ ಭೂಮಿ ಒತ್ತುವರಿ ಸಿಗ್ತದೆ ಮತ್ತು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿರ್ತಕ್ಕಂಥದ್ದು ಸಿಗುತ್ತೆ. ಮತ್ತು ಇಲ್ಲಿ ಬೇರೆ ಜಿಲ್ಲೆಯವರು, ಬೇರೆ ರಾಜ್ಯದವರು ಭೂಮಿಯನ್ನ ಒಟ್ಟಾರೆ ಒಂದು ವ್ಯಾಪಾರದ ಕೇಂದ್ರವಾಗಿ, ವಸ್ತುವಾಗಿ ಮಾಡಿಕೊಂಡು ಎಲ್ಲರೂ ಭೂಮಿಯನ್ನ ಖರೀದಿ ಮಾಡಿಕೊಳ್ಳೋದು ಬಂಡವಾಳ.
ಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಅಪ್ಪಣ್ಣ ಮತ್ತು ಎಚ್.ಜೆ. ಪ್ರಕಾಶ್ ಹಾಜರಿದ್ದರು.